ವೀಕ್ಷಕ ನಮಸ್ಕಾರ. ಇದು ಮೈಸೂರು ಪರಿಸ್ಥಿತಿ. ಪ್ರತಿನಿತ್ಯ ಸಂಜೆ ಆದರೆ ಇದು ಕತೆ. ಇದು ಮೈಸೂರು ಡಿ ಡಿ ಅವರು ಅರ್ಥ ಮಾಡ್ಕೊಬೇಕು. K S R T D D ಅವರು ಎಷ್ಟು ಬಸ್ಸು ನೀವು ಬಿಡ್ತಾ ಇದ್ದೀರಾ ಎಲ್ಲ ರೂಟು ಅಂತ ನಾನು ಅರ್ಥ ಆಯ್ತಿಲ್ಲ. ಅದರಲ್ಲೂ ಮಳವಳ್ಳಿ ಮೈಸೂರು ರೂಟ್ ಅಂತೂ ಸಿಕ್ಕಾಪಟ್ಟೆ ಜನ ತಾವು ನೋಡ್ತಾ ಇದ್ದೀರಾ. ಇಲ್ಲಿ ನೋಡಿ, ಇಲ್ಲಿ ಎಷ್ಟೇ ಬಸ್ ಬಂದ್ರೂ ಸಿಕ್ಕಾಪಟ್ಟೆ ಕ್ರೌಡು. ಕಾರಣ ಏನು ಅಂದರೆ ಎಲ್ಲ ಬಿಟ್ಟಿ ಭಾಗ್ಯಗಳ ವಿಶೇಷ. ತಾವು ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ಹೆಚ್ಚು ಕಮ್ಮಿ ಇನ್ನೂ ಒಂದು ನಾಲ್ಕು ಬಸ್ ಜನ ಇದ್ದಾರೆ ಇಲ್ಲಿ. ಏನು ನೀವು ಏನೋ ಬಸ್ಗಳೆಲ್ಲ ಡಿಪೋ ಹಾಕೊಂಡಿದ್ದೀರಾ ಅಥವಾ ಬಸ್ಗಳೇನು ಬಿಟ್ಟಿಲ್ವಾ ಅಂತ ಅರ್ಥ ಆಗ್ತಿಲ್ಲ. ಸಂಜೆ ಟೈಮು ಯಾವ ಬಸ್ಗಳು ಕೂಡ ಇದೇ ದಿನ ಇದೇ ಇದೇ ಕತೆ ತಾವು ನೋಡ್ತಾ ಇದ್ದೀರಾ ಇಲ್ಲಿ. ಆಮೇಲೆ ಈ ಸಂಬಂಧಪಟ್ಟಂಥ ಡಿ ಡಿ ಅವ್ರು ಅರ್ಥ ಮಾಡ್ಕೊಬೇಕು. ನೋಡಿ, ದಿನ ಇದೇ ಕತೆ ಎಲ್ಲ ನೋಡಿ. ಇನ್ನೂ ಒಂದು ನಾಲ್ಕು ಬಸ್ ಜನ ಇದ್ದಾರೆ ಇಲ್ಲಿ. ಆಯಿತಾ? ಮೈಸೂರು ಡಿ ಡಿ ಅವರು ಕೆ ಎಸ್ ಆರ್ ಟಿ ಸಂಬಂಧಪಟ್ಟಂಗೆ ದಯವಿಟ್ಟು ಡಿ ಡಿ ಅವ್ರು ಅರ್ಥ ಮಾಡ್ಕೊಂಡು K S R T bus ಎಷ್ಟು ಸಮಸ್ಯೆ ಇದೆ ನೋಡಿ.
ಹೋಗ್ಬೇಕು ನೀವು.
ಹಾಂ, ಜನ ಕೈಕಾಲು ಮುರ್ಕ ಹತ್ತು ಅಂತ ಹಣೆ ಬರ. ಮಳವಳ್ಳಿ ರೂಟು ಗಾಡಿ ಇದು, ಮಳವಳ್ಳಿ ಪ್ಲಾಟ್ಫಾರ್ಮ್ ತಾವು ನೋಡ್ತಾ ಇದ್ದೀರಾ ನೋಡಿ, ಇನ್ನು ಎಷ್ಟು ಜನ ಅವರೇ ಅಂತ. ಡಿ ಡಿ ಅವರು ಏನು ಮಾಡ್ತಾಯಿದ್ದೀರಾ ನೀವು? ಈ ಜಿಲ್ಲಾ ಏನು ಮೈಸೂರು ಜಿಲ್ಲೆ ಡಿ ಡಿ ಅವರು ಏನಿದ್ದೀರಾ ನೀವು? ಎಷ್ಟು ಬಸ್ ಬಿಡ್ತಾ ಇದ್ದೀರಾ ಜನಗಳಿಗೆ, ಸತ್ಪ್ರಜೆಗಳಿಗೆ ಹೇಳ್ಬೇಕು ನೀವು. ತಾವು ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಇದು ಮೈಸೂರು ಚಿತ್ರಣ ಇದು ನೋಡಿ. ಯಾವ ಬಸ್ ಬಂದ್ರೂ ಇದೇ ಕತೆ. ಸಂಜೆ ಮೇಲೆ ಬಸ್ಗಳೇ ಇರಲ್ಲ, ಬೆಳಗ್ಗೆ ಹೊತ್ತು ಸಿಕ್ಕಾಪಟ್ಟೆ ಓಡಾಡ್ತದೆ ಮಳವಳ್ಳಿ ಮೈಸೂರು ರೂಟು. ಹಾಗೆಯೇ ಇದೇನು ಮೈಸೂರು ಬರೀ ಇದೊಂದೇ ಅಂತಲ್ಲ, ತಾ ನೀವು ನೋಡ್ತಾ ಇರ್ಬೋದು ನೋಡಿ, ಎಲ್ಲ ಕಡೆ ಜನ ನಿಂತವ್ರೆ. ಸಂಜೆ ಮೇಲೆ ತಗೊಂಡು ಡಿಪೋಗೆ ಹಾಕೊಂಡ್ಬಿಡ್ತೀರಾ ಗಾಡಿನ ಅಂತ ಜನ ಕೇಳ್ತಾರೆ ಅಂತಿರೋದು. ಡೀಸೆಲ್ ನಿಮ್ಮ ಕೈಲಿ ಕೊಡೋಕ್ಕಾಗಲ್ವಾ? ಸಂಜೆ ಮೇಲೆ ತಗೊಂಡು ಡಿ ಡಿಪೋ ಹಾಕೊಂಡ್ಬಿಡ್ತೀರಾ ಗಾಡಿನ, ಅರ್ಥ ಆಗ್ತಿಲ್ಲ. ಆಯಿತಾ? ಯಾರು ಕೇಳಿದಿರಂತ ಸತ್ಪ್ರಜೆಗಳು ಮತ್ತು ಜೊತೆಗೆ ಯಾವುದೇ ರೀತಿಯಾದಂಥ ಜನಪ್ರತಿನಿಧಿಗಳು ಸಹ, ಈ ಭಾಗದ ಜನಪ್ರತಿನಿಧಿಗಳು ಯಾರು ಕೂಡ ನೀವು ಕೇಳಲ್ಲ ನೋಡಿ. ಎಷ್ಟು ಜನ ಅವರೇ ಅಂದರೆ ಕಡಿಮೆ ಅಂದರೆ ಈಗ ನಾಲ್ಕು ಬಸ್ ಜನ ಅವರೇ. ಪ್ರತಿನಿತ್ಯ ಇದೇ ಕತೆ. ಮತ್ತು ಇದೊಂದೇ ಪ್ಲ್ಯಾಟ್ಫಾರ್ಮ್ ಅಲ್ಲ, ಎಲ್ಲ ಪ್ಲ್ಯಾಟ್ಫಾರ್ಮಲ್ಲಿ ಇದೇ ಇದೆ. ಹಾಗಾಗಿ ನಾನು ಕೇಳೋದಿಷ್ಟೇ, ಜನಪ್ರತಿನಿಧಿಗಳು ಏನು ಇದ್ರ ಬಗ್ಗೆ ಏನು ಕ್ರಮ ಕೈಗೊಂಡವ್ರೆ? ತಾವು ನೋಡ್ತಾ ಇದ್ರೆ ನೋಡಿ ಇಲ್ಲಿ ಪ್ರತಿನಿತ್ಯ ಸರ್ ಇದೇ ಥರ ಡೈಲಿ ಇವರೇ ಡೈಲಿ ಇದೇ ಕತೆ.
ಅಯ್ಯೋ ಇದೇ ಕತೆ ಸ್ವಾಮಿ.
ಹಾಂ ಹಾಂ
ಫಸ್ಟಾಗಿ ಹೇಳಿ ಅವ್ರಿಗೆ ಫಸ್ಟು ಒಂದಿನ ನಾವು ಬರುವಂಥ ಕೆಲಸ ಕೆಲಸದಾರಾಗಲಿ ಸ್ಕೂಲ್ ಮಕ್ಕಳೇ ಆಗಲಿ ಯಾವುದೇ ಕಾರಣಕ್ಕೂ ಬರೋಕ್ಕಾಯ್ತಿಲ್ಲ.
ಹ್ಞೂ
ಹೇಳಬೇಡಿ.
ಹಾಂ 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 ಇದೇ ಕತೆ.
ಯಾಕೆ ಡೈಲಿ ಪ್ರತಿದಿನನೂ ಬೆಳಗ್ಗೆ ಬ ಮಳವಳ್ಳಿ
ಹಾಂ ಹಾಂ ಹ್ಞೂ ಅಲ್ಲ, ಸಂಜೆ ಮೇಲೆ ಏನು ಬಸ್ಗಳು ಡಿಪೋ ಹಾಕೊಂಡ್ಬಿಡ್ತಾರೆ ಹೆಂಗೆ ಅಂತ?
ಯಾವ್ದು ಹಾಕಂದ್ರು ಅದು ಏನು ಕತೆ ಇಲ್ಲ. ಇನ್ನೊಂದಷ್ಟು ಬಸ್ನಾರ ಲೆಕ್ಕ ಹಾಕೊಳ್ಳಿ ಈಗ.
ಹಾಂ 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 ಹಾಂ
ಆಮೇಲೆ ಇನ್ನೊಂದು ಇದ್ರದ್ದು ಸ್ವಾಮಿ, ಈಗ ಅದನ್ನ ಪ್ರಚಾರ ಮಾಡಬೇಕು. ಇದು ತಡರಹಿತ ಅವನ್ನೆಲ್ಲ ದೊಡ್ಡ ಅದನ್ನ ಮಳೆ ಬನ್ನೂರು ಆಗಲಿ ಒಂದು ಸ್ಟಾಪ್ ಕೊಡು ಅಂದ್ರೆ ವ್ಯವಸ್ಥೆ ಮಾಡಿ
ಹಾಂ ನಾನ್ ಸ್ಟಾಪ್ ಗಾಡಿಗಳು ಬಂದು ಸ್ಟಾಪ್ ಕೊಡಬೇಕು ಮೇನ್ ಜಂಕ್ಷನಲ್ಲಿ.
ಒಂದು ಸ್ಟಾಪ್ ಕೊಡ್ಬೇಕು. ಒಂದು ಸ್ಟಾಪ್ನಾರು ಒಂದ್ರಲ್ಲಾರು
ಏನು ಪ್ರಯೋಜನ ಆಯ್ತು ಅವ್ರು ಬಿಟ್ಟಿರೋದು?
ಈಗ ಮೂರು ಗಾಡಿ ಹೋದ ಮಳವಳ್ಳಿ ಟು ಮೈಸೂರು, ಬರೀ ಬಸ್ಗಳು ಖಾಲಿ, ಕೆಪಾಸಿಟಿ ಹೋದ
ಹಾಂ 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 ವೇಸ್ಟ್ ಆಗಾರ ಹಾಕಿರೋದವರು.
ಒಂದು ಇಪ್ಪ ಇಪ್ಪತ್ತು ಜನ.
ಹೋತಂದ್ರೆ ಈಗ ಒಂದ್ ಎರಡು ಬಸ್ಸಿನ ಜನ ಹೋಯ್ತಾರೆ.
ನಾನ್ ಸ್ಟಾಪ್ ಗಾಡಿಗಳು ವೇಸ್ಟು, ಕನಕಪುರ ಬೆಂಗಳೂರು ವೇಸ್ಟು ಹಾಗಾರೆ.
ಮಳವಳ್ಳಿ ಮೈಸೂರು ವೇಸ್ಟ್ ಹೋಗುತ್ತೆ.
ಹಾಂ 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 ಹಾಂ
ಬರೀ ಕೆಪಾಸಿಟಿ ಮೇಲೆ ಮಡಿಕ ಹೋಯ್ತಾರೆ.
ಓಕೆ.
ಹಾಂ, ಅದರಿಂದ ದಯವಿಟ್ಟು ತುಂಬ ನೀವು ಬಂದು
ನೋಡಿ ಇಲ್ಲಿ ನಾನ್ ಸ್ಟಾಪ್ ಗಾಡಿಗಳು ಬರ್ತಾ ಇದೆ ನೋಡಿ. ಇಲ್ಲಿ ನಾನ್ ಸ್ಟಾಪ್ ಗಾಡಿಗಳು ನೋಡಿ, ಸಿಕ್ ನಾನ್ ಸ್ಟಾಪ್ ಗಾಡಿಗಳಿಗೆ ಸಿಕ್ಕಾಪಟ್ಟೆ ಹೋಗೋರು. ಮಳವಳ್ಳಿಗೆ ಹೋಗೋರೆಲ್ಲ ನಾನ್ ಸ್ಟಾಪ್ ಗಾಡಿ, ಮ ಬೆಂಗ್ಳೂರಿಗೆ ಹೋಗೋರು ನಾನ್ ಸ್ಟಾಪ್ ಗಾಡಿ. ಮಧ್ಯ ಬನ್ನೂರು ಮತ್ತು ರಂಗಸಮುದ್ರ ಮೆಲ್ಲಳ್ಳಿ ಹೋಗೋರು ಏನು ಮಾಡ್ತಾರೆ ತಾವು ನೋಡ್ತಾ ಇದ್ದೀರಾ ನೋಡಿ. ಇದು ನಾಲ್ಕೈದು ಗಾಡಿ ನಾನ್ ಸ್ಟಾಪ್ ಗಾಡಿ ಹೋಗ್ತಾ ಇದೆ. ಅಲ್ಲೂ ಕೂಡ ಒಂದು ನಾನ್ ಸ್ಟಾಪ್ ಗಾಡಿ ನಿಂತಿರೋ ಮಳವಳ್ಳಿ. ಒಂದು ಅರ್ಥ ಮಾಡ್ಕೊಬೇಕು, ಇಲ್ಲಿ ಜಿಲ್ಲಾ ಡಿ ಡಿ ಅವರು ನಾನ್ ಸ್ಟಾಪ್ ಗಾಡಿಗಳನ್ನ ಕಮ್ಮಿ ಮಾಡಿ, ಏನು ರೂರಲ್ ಗಾಡಿಗಳು ಏನಿದೆಯೋ ಗ್ರಾಮಾಂತರ ಬಸ್ಗಳು ಅದನ್ನ ಅತಿ ಹೆಚ್ಚು ಮಾಡಬೇಕು. ಇಲ್ಲಾಂದ್ರೆ ಜನ ಇನ್ನೂ ಸಿಕ್ಕಾಪಟ್ಟೆ ಇದೇ ಕತೆ ನೋಡಿ ಇಲ್ಲಿ.
ಈಗ ನಾಲ್ಕು ನಾನ್ ಸ್ಟಾಪ್ ಹಾಕಾರ.
ನಾಲ್ಕು.
ಹಾಂ, ನಾಲ್ಕು ನಾನ್ ಸ್ಟಾಪ್ ಅಲ್ಲಿ ಒಂದು ಬನ್ನೂರು ಒಂದು ಇದು ಕೊಟ್ಟಿಲ್ಲ.
ಓಕೆ.
ಹತ್ತು ಗಾಡಿ ನಾಲ್ಕು ಗಾಡಿ ಹೋದ ಈಗ ಹತ್ತು ನಿಮಿಷ.
ಹ್ಞೂ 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 ಹ್ಞೂ
ಹ್ಞೂ, ಒಂದು ಬನ್ನೂರು ಒಂದು ಸ್ಟಾಪ್ ಕೊಟ್ಟಿದ್ರ.
ನೋಡಿ ಏನು ಇದು ಮಳವಳ್ಳಿ ಸ್ಟಾಪ್ ಇದೆಯಾ?
ಹಾಂ, ಮಳವಳ್ಳಿ ಟು ಮೈಸೂರು ಡೈರೆಕ್ಟು ನೋಡಿ.
ಮಳವಳ್ಳಿ ಸ್ಟಾಪ್ ಇದೆಯಾ? ಹಾಂ ಹಾಂ
ಈಗ ಇದಕ್ಕೆ ಕೆಪಾಸಿಟಿಗೆ ಹಚ್ತಾರ. ಇನ್ನೂ ಅರ್ಧಕ್ಕರ್ಧ ಜನ ಇಲ್ಲೇ ನಿಂತಿದ್ದ, ಹತ್ತವ್ರೆ ಎಲ್ಲ ಇಲ್ಲಿಗ ಬನ್ನೂರಿಲ್ಲ.
ಬಂದು ಸ್ಟಾಪ್ ಇಲ್ಲ. Okay okay ರೀ, ನಿಮಗೆ ಕೆ ಎಸ್ ಆರ್ ಟಿ ಡಿಪಾರ್ಟ್ಮೆಂಟ್ಗೆ ನಿಜವಾಗ್ಲೂ ಮಾನ ಮರ್ಯಾದೆ ಇದ್ದರೆ ಕರೆಕ್ಟಾಗಿ ಇರೋವಂಥ ಬಸ್ಗಳು ಹಾಕಿ.
ಈಗ ಮೂರು ನಾಲ್ಕು ಗಾಡಿ ಹೋದ ಈಗ ಅಲ್ಲಿ ನಿಂತಿರೋದು ಅದೇ.
ನೀವು ಒಂದು ಒಂದು ಮಾದೇವಪ್ಪರ ಉಸ್ತುವಾರಿ ಸಚಿವರು, ನೀವು ಅರ್ಥ ಮಾಡ್ಕೊಬೇಕು. ಮಾದೇವಪ್ಪರೇ, ತಾವು ಇಲ್ಲಿ ಏನು ಬ ಮೈಸೂರು ಉಸ್ತುವಾರಿ ಸಚಿವರಾಗಿದ್ದೀರೋ, ಕೆ ಎಸ್ ಆರ್ ಟಿ ಡಿಪಾರ್ಟ್ಮೆಂಟ್ನ ಜವಾಬ್ದಾರಿ ತಗೊಂಡು ನೋಡಬೇಕು.
ಬನ್ನೂರಲ್ಲಿ ನಿಲ್ಸಲ್ವಂತೆ ಸರ್. ಲಾಂಗ್ ಸ್ಟಾಪ್ ಅಂದ್ಬಿಟ್ಟು ಜನ ಎಲ್ಲ ಬನ್ನೂರವರೆಲ್ಲ ನಿಂತ್ಕೋಬೇಕು ಇಲ್ಲಿ. ಅದೇ ಹೋಗೋ ಗಾಡಿ ಹೋಯ್ತೆ, ಬನ್ನೂರವ್ರು ನಿಲ್ಸಿದ್ರೆ ಕಡಿಮೆ ಆಗಲ್ವಾ?
ನೀವು ಹಾಕಿ ಪ್ರಯೋಜನ ಇಲ್ವಲ್ರಿ ಡಿ ಡಿ ಅವರೇ, K S R T D D D ಅವ್ರಿಗೆ ಹೇಳ್ತಾ ಇದೀನಿ ಕೇಳಿ, ನೀವು ಹಾಕಿ ಪ್ರಯೋಜನ ಇಲ್ಲ ನೋಡಿ. ಎಲ್ಲ
ಬನ್ನೂರವರೆಲ್ಲ ಏನ್ ಮಾಡೋದು? ಇನ್ನಷ್ಟು ಜನ ಬರ್ತಾರೆ ಮಳವಳ್ಳಿ ಅವರು, ಪುನಃ ಲಾಂಗ್ ಸ್ಟಾಪ್ ಗಾಡಿ ಬರುತ್ತೆ.
ಎಲ್ಲ ನೀವು ನಾನ್ ಸ್ಟಾಪ್ ಗಾಡಿಗಳು ಹಾಕ್ಬಿಟ್ಟು ಲಿಮಿಟೆಡ್ ಸೀಟ್ಗಳು ಹಾಕ್ಬಿಟ್ರೆ ಜನ ಹೆಂಗ್ ಹತ್ತಾರೆ? ತಾವು ನೋಡ್ತಾ ಇದ್ದೀರಿ ನೋಡಿ ಇಲ್ಲಿ. ಇದು ಸಂಬಂಧಪಟ್ಟಂತ ಜನಪ್ರತಿನಿಧಿಗಳು ಮಾದೇವಪ್ಪ ಅವರು ಉಸ್ತಿ ಉಸ್ತುವಾರಿ ಸಚಿವರಾಗಿದ್ದೀರಾ, ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಸಂಜೆ ಆಗ್ತಿದ್ದಂಗೆ ದಿನ ಇದೇಗಳು. ಹಾಗಾಗಿ ತಾವೇನು ನೋಡ್ತಾ ಇದ್ದೀರಾ, ಇದು ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಏನು ಜರ್ನಿ ಇದೆಯೋ ಇದು ಯಾವುದೇ ರೀತಿ ಅಂತ ರೂರಲ್ಗೆ ಅನುಕೂಲನೇ ಇಲ್ಲ. ಗ್ರಾಮಾಂತರದವ್ರಿಗೆ ಏನಿದೆಯೋ ಅದು ಅನುಕೂಲ ಇಲ್ಲ, ಬರೀ ಸ್ಟೇಜ್ ಬೈ ಸ್ಟೇಜ್ ಮಾತ್ರ ಅನುಕೂಲ ಇದೆ. ದಿನನಿತ್ಯ ಇದೇ ಕತೆ, ಡೈಲಿ ಓಡೋರೋ ಕತೆ ಹೈರಾಣ ಆಗ್ಬಿಟ್ಟಿದೆ ನೋಡಿ ಇವತ್ತು. K S R T department ಇದಾರ ಅಥವಾ ಸತ್ತೋಗಿದಾರ ಗೊತ್ತಿಲ್ಲ, ಜನ ಕೇಳ್ತಾರದು ಅದನ್ನೇ. ನೀವು K S R T department ಅಥವಾ ಜನಪ್ರತಿನಿಧಿಗಳು, ಉಸ್ತುವಾರಿ ಸಚಿವರು ಮಾದೇವಪ್ಪರು, ನೀವು ಇದನ್ನ ತಗೊಳ್ಳಿಲ್ಲ ಅಂತಂದರೆ ನಿಮ್ಮ ಭಾಗದ ಜನ ನಿಮ್ಮ ಬಗ್ಗೆ ಭಾರಿ ಕೆಟ್ಟದಾಗಿ ತಿಳ್ಕೊತಾರೆ. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, K S R T ಡಿಪಾರ್ಟ್ಮೆಂಟ್ನ ಮೊದಲು ರೆಡಿ ಮಾಡಿ.
ಅಷ್ಟು ಕ್ಯಾನ್ಸಲ್ ಮಾಡ್ಬಿಟ್ಟು ಹೆಂಗ್ಸ್ರ ನೂರು ನೂರು ರೂಪಾಯಿ ಟಿಕೆಟ್ ಮಾಡಿದ್ರೆ ಅಲ್ಲಿ ಸರಿ ರೈತರ್ಗ.
ಅಲ್ಲ ರೀ, ನೀವೇ ತಾನೇ ಗೆಲ್ಸಿದವ್ರನ್ನ,
ಹಾಂ, ಅಲ್ಲಿ ಹೆಂಗಸ್ರುಗಳು ಅಡ್ಗೋಯ್ತಾರ ಹತ್ತದ ಎಲ್ಲ.
ಅವತ್ತು ಕೊಟ್ಬಿಟ್ಟು ಇವತ್ತು ಬೇಡ.
ನೀವೇ ಅಲ್ವನ್ರಿ ಗೆಲ್ಸಿದ್ದು?
ಏನೋ ಯಾವ ಬಸ್ಸು ಯಾವ ಇದು ಇಲ್ಲ.
ಸರ್ಕಾರ ಗೆಲ್ಸಿದ್ದು ನೀವೇ ಅಲ್ವ ಜನಪ್ರತಿನಿಧಿಗಳನ್ನ? ಎಸ್ ವೀಕ್ಷಕರೇ, ದಿನನಿತ್ಯ ಇದೇ ಕತೆ. ಬನ್ನೂರು ಡಿಪಾರ್ಟ್ಮೆಂಟ್, ಬನ್ನೂರು ಮಳವಳ್ಳಿ ರೂಟ್ ಏನಿದೆಯೋ, ನಾನ್ ಸ್ಟಾಪ್ ಗಾಡಿಗಳು ಹಾಕೊಂಡು ನಾನ್ ಸ್ಟಾಪ್ ಗಾಡಿಗಳು ಹಾಕೊಂಡು ಏನಾಗಬೇಕಾಯ್ತು?
ಇಲ್ವಲ್ಲ ಲೆಕ್ಕಕ್ಕ ಹೆಂಗಿತ್ತು?
ನೀವೇನು K S R T department ಉದ್ಧಾರ ಮಾಡ್ತಾ ಇದ್ದೀರಾ ಜನಪ್ರತಿನಿಧಿಗಳೇ, ಅಥವಾ ಜನಗಳಿಗೆ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ? ನಾನ್ ಸ್ಟಾಪ್ ಗಾಡಿ ಯಾಕೆ ಹಾಕ್ತಾ?